ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ, ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾತಾರೋ. ಕುಲದಲ್ಲಿ ಕೀಳ್ಯಾವುದೋ ಉಚ್ಚಪ್ಪ, ಪದದಲ್ಲಿ ಮೇಲ್ಯಾವುದೋ. ಕುಟಿ ಸಾಯುವ ಆಳು ಮನ್ಸ ಮನ್ಸರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು.
ತಲೆಗೊಂದು ರೀತಿಯ ನೀತಿಯ ಜಾತಿಯ ಹೇಳುವ ಜೋಗಿ ಇದ್ದರು ಗುರುಗಳ.
ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಯೋಗಿ ಸಿದ್ಧರು ಗುರುಗಳು.
ಅದರಲ್ಲಿ ವೀರಬಾಹುವ
ಜಗ್ ಜಗ್ ನಕ ನಕ ಜಗ್ ಜಗ್ ನಕ ನಕ
ಮಸಣದಲ್ಲಿ ವೀರಬಾಹುವ ಮೇಲ್ಗಡೆ ಭೂಮಿಯಾತರು. ಕುಲದಲ್ಲಿ ಕೀಳ್ಯಾವುದು ಚಪ, ಮತದಲ್ಲಿ ಮೇಲ್ಯಾವುದು. ಹುಟ್ಟಿ ಸಾಯುವಾಳು ಮಾಂಸ ಮಸಾಲ ಮತ್ತೆ ಕೀಳ್ಯಾವುದು ಮೇಲ್ಯಾವುದು,
ಕೀಳ್ಯಾವುದು ಮೇಲ್ಯಾವುದು, ಕೀಳ್ಯಾವುದು ಮೇಲ್ಯಾವುದು. ಈ ಕಥೆಯನ್ನು ಕೇಳಿದಂತ ಎಲ್ಲರಿಗೂ ಸರ್ವ ಮಂಗಳವನ್ನು ಉಂಟು ಮಾಡಲಿ, ಭಗವಂತ ಒಳ್ಳೆಯದನ್ನು ಮಾಡಲಿ. ಶ್ರೀ ಶ್ರೀ ವಿದ್ಯಾಗಣಪತಿ ಕಿ, ಶ್ರೀ ಶ್ರೀ ವಿದ್ಯಾಗಣಪತಿ ಕಿ, ಶ್ರೀ ಶ್ರೀ ವಿದ್ಯಾಗಣಪತಿ ಕಿ. ವಿಶ್ವಣ್ಣ ಮಾತಾಡ್ತಾರೆ, ಕೊಡ್ತೀನಿ ಒಂದು ನಿಮಿಷ.
ಇಲ್ಲಿಗೆ ಈ ಹಾಡಿನೊಂದಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯವಾಗಿ ಆಗ್ತಾ ಇದೆ. ಸೊ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೈವಿಧ್ಯಮಯ ಗೀತಗಾಯನ ಅಂತ ಹೆಸರಿಟ್ಟಿದ್ವಿ. ಇದಕ್ಕೆಲ್ಲ ಬಂದು ಶಿವಮೊಗ್ಗ ವಿಶ್ವನಾಥರು, ಆಂಕರಿಂಗ್ ವಿತ್ ಸಿಂಗರ್ ಸಾಗರ್ ಅವರು, ನಮ್ಮ ಕುಮಾರಸ್ವಾಮಿಯವರು, ನಮ್ಮ ನಾರಾಯಣ್ ಸರ್ ಅವರು, ದಯಾನಂದ್ ಸರ್ ಅವರು, ಅಂಜನಾಮೂರ್ತಿ ಚಿಕ್ಕಣ್ಣ ಅವರು, ಎಲ್ಲ ಗಾಯಕರಿಗೂ, ಆಮೇಲೆ ನಮ್ಮ ಲೇಡಿ ಸಿಂಗರ್ಸ್ ಆಗಿರ್ತಕ್ಕಂಥ ನೇತ್ರಾವತಿಯವರು, ವೈಷ್ಣವಿಯವರು, ಶಿಲ್ಪ ಅವರು, ಎಲ್ಲರಿಗೂ ಗಜಕರ್ಣ ಗೆಳೆಯರ ಬಳಗದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕ ವತಿಯಿಂದ ವಂದನೆಗಳು, ವಂದನೆಗಳು. ಶುಭರಾತ್ರಿ. ನಮ್ಮ ಸುಮಂಗಳ ಅವರು, ಅವ್ರಿಗೂ ಸಹ ಧನ್ಯವಾದಗಳು. Thank you Prakash. ಈಗ ಈ ಕೆಲಸ, ಈ ಒಂದು ಇದು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗುತ್ತೆ ಎಲ್ಲ ಹಾಡುಗಳು. ಇದಕ್ಕೆ ಸಹಕರಿಸಿದಂತಾಗ ನಮ್ಮ ಪ್ರಕಾಶ್ ಸರ್ ಅವ್ರಿಗೂ ಧನ್ಯವಾದಗಳು.
ತುಂಬ ಅಚ್ಚುಕಟ್ಟಾಗಿ ಈ ದಿನ ಎರಡನೇ ಗಣೇಶೋತ್ಸವ ಕಾರ್ಯಕ್ರಮ ನೆರವೇರಿದೆ. ನಿಮ್ಮೆಲ್ಲರ ಸಹಕಾರ ಇಲ್ಲದೆ ಏನೂ ಆಗಲ್ಲ. ಇಷ್ಟೊಂದು ಸಾವಧಾನವಾಗಿ ಇಷ್ಟೊತ್ತು ಕೂತು ನಮ್ಮೆಲ್ಲರೊಂದಿಗೆ ಸಹಕರಿಸಿದ್ದೀರಾ. ನಿಮ್ಮ ಸಾವಧಾನಕ್ಕೆ ನಿಜಕ್ಕೂ ಹ್ಯಾಂಡ್ಸಪ್ ಹೇಳಲೇಬೇಕು. ಬಹಳ ಅದ್ಭುತವಾಗಿ ನೆರವೇರುವಂಥ ಈ ಕಾರ್ಯಕ್ರಮ, ಈ ಗಣೇಶೋತ್ಸವ ಬಸವೇಶ್ವರ ನಗರದಲ್ಲಿ ಎರಡನೇ ಬಾರಿ ನಡೀತಾ ಇದೆ. ಇದು ಸಾಕಷ್ಟು ತಲೆ ತಲಾಂತರಕ್ಕೆ 100 ಬಾರಿ ಆದರೂ ಆಗಲಿ ಎಲ್ಲ ನಡೆಸ್ಕೊಂಡು ಹೋಗ್ಲಿ. ಗಣೇಶ ವಿಘ್ನ ವಿನಾಯಕ ಎಲ್ಲರ ವಿಘ್ನಗಳನ್ನು, ಈ ಬಡಾವಣೆಯ ಎಲ್ಲರ ವಿಘ್ನಗಳನ್ನು ನಿವಾರಣೆ ಮಾಡಲಿ, ಆರೋಗ್ಯ ಕೊಡಲಿ, ಅಭಿವೃದ್ಧಿ ಕೊಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ಗಣೇಶನಲ್ಲಿ ಸುಷ್ಮಿತಾ ಮೆಲೋಡಿಸ್ ತಂಡದ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು, ಶುಭರಾತ್ರಿ. ಹಾಗೆ ಸೌಂಡ್ ಸಿಸ್ಟಮ್ ಉಮೇಶ್ ಅವರು, ಕುಮಾರ್ ಅವರು ಕೂಡ ಡಿಯರ್ ಉಮೇಶ್ ಅವರಿಗೆ ನಿಜಕ್ಕೂ ಅದ್ಭುತವಾದ ಸಂಯೋಜನೆ, ಸೌಂಡು ನಿಜಕ್ಕೂ ತುಂಬ ಖುಷಿ ಆಯ್ತು. ಅದು ಸೌಂಡು ಯಾವುದು ಕಂಪ್ಲೇಂಟ್ಸ್ ಇಲ್ಲ ಸರ್, ಅಷ್ಟು ಚೆನ್ನಾಗಿತ್ತು. ನರಸಿಂಹಮೂರ್ತಿಯವರು ಸರ್ ಸೂಪರ್ ಸರ್, ಎಲ್ಲ ಎಲ್ರಿಗೂ. ನಿರಂಜನ್ ಅವರು ಪರಿಚಯ ಆದ್ರು ಅವಾಗಲೇ ಹೇಳ್ಬಿಟ್ಟಿದ್ದೆ, ನಿರಂಜನ್ ಅವ್ರಿಗೆ ನಿರಂತರವಾಗಿ ಹೇಳ್ತಾ ಇದ್ದೀನಿ ಕೃತಜ್ಞತೆಗಳು, thanks. ಹಾಗೆ ಪ್ರಕಾಶ್ ಅವರು ವಿಡಿಯೋಗ್ರಾಫರ್, ಅದ್ಭುತವಾದ ಪ್ರಕಾಶ್ ಅವರು. ಪ್ರಕಾಶ್ ಅವ್ರಿಗೆ ಹೊಗಳಿದ್ವಿ, ದಯವಿಟ್ಟು ದುಡ್ಡು ತೊಗೊಂಡೇ ಇದ್ರೆ ಸಾಕಾಗಿದೆ. ತಗೊಳ್ತೀರಾ ಸರ್? ಆಯ್ತು, ಧನ್ಯವಾದಗಳು ಪ್ರತಿಯೊಬ್ಬರಿಗೂ, ಬಡಾವಣೆಯ ಪ್ರತಿಯೊಬ್ಬರಿಗೂ, ಭಕ್ತ ವೃಂದದವರಿಗೂ, ಗಣೇಶನ ಭಕ್ತ ವೃಂದದವರಿಗೆ ಎಲ್ಲರಿಗೂ ಸಹಸ್ರ ಸಹಸ್ರ ಪ್ರಣಾಮಗಳನ್ನು ಅರ್ಪಿಸ್ತಾ ಈ ದಿನದ ಈ ಕಾರ್ಯಕ್ರಮವನ್ನು ಇತಿಶ್ರೀ ಆಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ಶುಭರಾತ್ರಿ.
ಇಷ್ಟೊತ್ತು ಸುಶ್ರಾವ್ಯ ಕನ್ನಡದಿಂದ, ಸ್ಪಷ್ಟ ಕನ್ನಡದಿಂದ, ಯಾವುದೇ ತತ್ಸಮ ತದ್ಭವಗಳ ಭೇದ ಇಲ್ದಂಗೆ, ಲೋಪದೋಷ ಇಲ್ದಂಗೆ ಒಂದು ರೀತಿ ನಿರೂಪಣೆ ಮಾಡಿದಂಥ ನಮ್ಮ ಶಿವಮೊಗ್ಗ ನಿರೂಪಣೆಕಾರರಿಗೂ ಸಹ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಬನ್ನಿ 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 ಬನ್ನಿ
ಹೋಗಿ ಸರ್, ನೀವು ಹೋಗಿ, ನೀವು ಹೋಗಿ. ಏ ಏ ಈಗ ಏಜ್ ಮೇಲೆ ನಾನು ಅವನಿಂದ ಹೋಗಿಲ್ಲ, ಇವಾಗ ಹೋಗಲ್ಲ. ನಾಳೆ ಇನ್ನೊಬ್ಬ ಕಲಾವಿದ ಹೋದ, ಇವಾಗ ಫ್ಯೂಚರ್ ಕಲಾವಿದ.
ಎಲ್ಲ ಕವರ್ ಆಗ್ತಾರೆ ಸರ್.
ಆಯ್ತಾ? ರೆಡಿನಾ ಎಲ್ಲರೂ?
ಸರ್ ಎಲ್ಲ ಚೆನ್ನಾಗಿ ಕಾಣ್ಸಂಗ್ ಮಾಡಿ ಸರ್, ಎಲ್ಲ ಚೆನ್ನಾಗಿ ಕಾಣ್ಸಂಗ್ ಮಾಡಿ ಸರ್.
ಹಾ, ಹಂಗಾರೆ ಫೋನ್ ಕ್ಲಿಕ್ಕೇ ಮಾಡಬಾರ್ದು.
ಈ ಕೊನೆ ಆ ಕೊನೆ ಬರ್ತದೆ ನೋಡಿ.
ಬನ್ನಿ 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 ಬನ್ನಿ.
ಎರಡು ಮೂರು ತೆಗೀರಿ ಸರ್.
ಹಾ, ಸ್ವಲ್ಪ ಬೇರೆ ಬೇರೆ ತರ ಪೋಸ್ ಕೊಡಿ ದಯವಿಟ್ಟು. ಯಾರಿಗೂ ಯಾರಿಗೂ ಅಡ್ಡ ಬರಬೇಡಿ ಸರ್. ಅವರು ಮುಂದೆ ಬರಬೇಕು.
ಬನ್ನಿ ಆನಂದ್, ಸ್ವಲ್ಪ ಹಿಂದೆ ಹೋಗಿ.
ಆಯ್ತಾ? ಹಂಗೆ ಹಂಗೆ ಎಕ್ಸ್ಪ್ರೆಷನ್ಸ್ ಬರ್ಲಿ.
ರೆಕಾರ್ಡ್ ಆಗ್ತಿದ್ದೇನೋ?
ಒಬ್ಬರೇ ಕೊಡ್ತಾ ಇದ್ದಾರೆ.
ಯಾಕೆ ಆರಾಮಾಗಿ?
Super sir.
Print out ಸಿಗಿಲ್ಲ ಅಂತ ಒಂದು ಟೆನ್ಷನ್.
ಏನಲ್ಲಿ ಬೆಳಿಗ್ಗೆ ಮಾಡಿಸ್ಕೊಂಡು ಹೋಗು.
ನಮ್ದು ಮನೆ ಯಾವ್ದು ಓಪನ್ ಇರಲ್ಲ ಅದು.
ಅಲ್ಲ, ಅಲ್ಲಿ ಅಲ್ಲಿದೆಯಲ್ಲೋ, ಇಲ್ಲಿ ಡೌನ್ ಹೋಗು. ಇದು ನಾವು ಅಲ್ಲಿ ಡೌನ್.
ಇದೊಂದು ಟ್ರೈಪಾಡ್ ಒಂದು ಸ್ವಲ್ಪ ಅಡ್ಡ ಬರ್ತಿತ್ತು, ಜೊತೆಲಿ ಬಂದಿರುತ್ತೆ ಫೋಟೋದಲ್ಲಿ.